ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನ ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನ ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಕರುಣಾಮಯಿಯಾದಂಥ ರಾಯರು ಭವರೋಗ ವೈದ್ಯರು. ಮೃತ್ತಿಕಾ ಪ್ರಸಾದ ಹೇಗೆ ಭವರೋಗ ವೈದ್ಯ ಅಂತ ನಾವು ಕರಿತೇವೆ, ಅದಕ್ಕೆ ರಾಯರಿಗೆ ಹೇಳುದು ಭವರೋಗ ವೈದ್ಯರು ಅಂತ. ಎಂತೆಂಥ ಕಾಯಿಲೆಗಳನ್ನ ವಾಸಿ ಮಾಡಿದಂಥ ನಮ್ಮ ಕರುಣಾಮಯಿ. ಹಾಗೆ ಒಂದು ಘಟನೆ ಒಂದು ಕಡೆಯಲ್ಲಿ ನಡೆಯುತ್ತೆ. ಅವರು ಏನು ಆ ಒಂದು ರೋಗದಿಂದ ಇದಾಗಿರ್ತಾರೆ, ಅವರು ಅವರ ತಂಗಿ ಕಾಲ್ ಮಾಡ್ತಾರೆ ನನಗೆ. ಕಾಲ್ ಮಾಡಿ ತುಂಬ ಅಳ್ತಾರೆ ನನ್ನ ಹತ್ರ. ಯಾಕಂದ್ರೆ ನಮ್ಮಕ್ಕ ಹೇಗೆ ಅಂದರೆ ಒಬ್ರು ಗಂಡಸರು ದುಡಿಯಲ್ವಂತೆ, ಆ ರೀತಿ ದುಡಿಮೆ, ಅಷ್ಟು ಆ ರೀತಿ ದುಡಿಮೆ ಮಾಡ್ತಾ ಇರೋರು. ಏನು ಬೇಕಾಬಿಟ್ಟಿ ತಿಂಡೆ ಉಂಡೆ ಏನೂ ಇಲ್ಲ, ಬರೇ ಕೆಲಸ ಕೆಲಸ ಕೆಲಸ. ಆದರೆ ದಿಢೀರಂತ ಒಂದು ದಿವಸ ಗೊತ್ತಾಗುತ್ತೆ ಹುಷಾರಿಲ್ಲ ಅಂತ ಕರ್ಕೊಂಡು ಹೋದಾಗ ಅವರಿಗೆ ಕ್ಯಾನ್ಸರ್ ಅನ್ನೋದು. ಕ್ಯಾನ್ಸರ್ ಅನ್ನು ಗೊತ್ತಾದ ತಕ್ಷಣ ನಂಗೆ ಕಾಲ್ ಮಾಡ್ತಾರೆ. ಅಂದರೆ ಎಲ್ಲಾದರೂ ಮೆಡಿಸಿನ್ ಕೊಡೋದು ಒಮ್ಮೆ ಹೇಳಿದ್ರಲ್ವ ನೀವು, ಇದ್ರೆ ಹೇಳಿ, ಈಗ ನಾವು ಕರ್ಕೊಂಡು ಹೋಗ್ತೀವಿ ಅವರನ್ನ ಅಂದ್ರೆ. ನಾನು ಹಾಗೆ ಮತ್ತೊಬ್ಬರ ಸಹಾಯವನ್ನು ತಗೊಂಡೆ, ಲಕ್ಷ್ಮಿ ಅಂತ ಅವ್ರ ಸಹಾಯವನ್ನು ತಗೊಂಡು ನಾನು ಅವರಿಗೆ ಆ ವಿಳಾಸವನ್ನು ಕಳಿಸ್ದೆ. ಆದರೆ ಅವರಲ್ಲಿ ಕರ್ಕೊಂಡು ಹೋಗಿಲ್ಲ, ಡೈರೆಕ್ಟ್ ಮಣಿಪಾಲಕ್ಕೆ ಕರ್ಕೊಂಡು ಹೋಗ್ತಾರೆ. ಮಣಿಪಾಲಲ್ಲೂ ಗೊತ್ತಾಗತ್ತೆ ಕ್ಯಾನ್ಸರ್ ಅನ್ನೋದು ಗೊತ್ತಾಗತ್ತೆ. ಜೊತೆಗೆ ಎಷ್ಟು ಸಂಸಾರದ ಬೆನ್ನೆಲುಬು ಅಂದರೆ ಯಾರು ಅವರನ್ನ ಆ ರೀತಿ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಅವ್ರ ತಂಗಿ, ತಂಗಿ ಮಕ್ಕಳು, ಅವ್ರ ಮನೆಯವರು ಪ್ರತಿ ಒಬ್ಬರು ಆ ರೀತಿ ಕಲ್ಪನೆ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಜೊತೆಗೆ ತಂಗಿ ಅವತ್ತು ನಗ್ನಗುತ್ತಾ ಮಾತಾಡೋರು ನನ್ನ ಹತ್ರ. ಅವತ್ತವ್ರು ಅಳೋ ರೀತಿ ನೋಡಿ ನನಗೆ ಆಶ್ಚರ್ಯ ಆಗ್ಬಿಡ್ತು. ಆ ರೀತಿ ಅಳೋರು, ನಮ್ಮ ಅಕ್ಕ ನಮ್ಮ ಬೇಕೇ ಬೇಕು, ನಮ್ಮ ಅಕ್ಕ ನಮ್ಮ ಬೇಕೇ ಬೇಕು, ರಾಯರು ಯಾಕೆ ಹಂಗೆ ಮಾಡಿದ್ರು, ರಾಯರು ಯಾಕೆ ಹಂಗೆ ಮಾಡಿದ್ರು ಅಂತ. ರಾಯರು ಕಾಪಾಡ್ತಾರೆ, ಹೆದರಬೇಡಿ ನೀವು, ಧೈರ್ಯ ಆಗಿರಿ ಅಂತ ಹೇಳಿ ನಾನು ಹೇಳಿ ಆ ಅಡ್ರೆಸ್ನೆಲ್ಲ ಕೊಟ್ಟೆ. ಆಮೇಲೆ ಏನಾಗುತ್ತೆ, ಕರ್ಕೊಂಡು ಹೋಗ್ತಾರೆ. ಆದರೆ ಅವ್ರದ್ದೊಂದು ಮಾತಿದೆ, ಅಕ್ಕಂದೊಂದು ಮಾತಿದೆ. ಯಾಕಂದ್ರೆ ಯಾರು ಅವ್ರ ಬಗ್ಗೆ ಆ ಅನುಕಂಪ ತೋರಿಸೋ ಹಾಗಿಲ್ಲ. ಹಾಗಾಗಿ ನನಗಿದ್ದು ಅಂತ ಒಬ್ರಿಗೂ ನೀನು ಹೇಳುವ ಹಾಗಿಲ್ಲ ಅನ್ನೋ ಕಂಡೀಷನನ್ನು ಮಾಡಿದ್ರು. ತಂಗಿಗೆ ತಂಗಿಗೆ ಪ್ರತಿಯೊಬ್ಬರಿಗೂ ಹೇಳಿದ್ದಾರೆ, ನಾನು ಇದ್ರಲ್ಲಿ ಉಳಿತೇನೋ ಬದುಕ್ತೇನೋ ಇಲ್ವೋ ನಂಗೆ ಗೊತ್ತಿಲ್ಲ, ಆದರೆ ನನಗಿಂಥದ್ದೇ ಕಾಯಿಲೆ ಅಂತ ಎಲ್ಲೂ ಹೇಳುವಾಗಿಲ್ಲ. ಯಾಕಂದ್ರೆ ಬರೋದು ನೋಡೋದು ಅಯ್ಯೋ ಅನ್ನೋದು ಪಾಪ ಅನ್ನೋದು ಇದು ಯಾವುದು ಬೇಡ ನನಗೆ ಅಂತ. ನೋಡಿ ಎಷ್ಟು ಸೀಕ್ರೆಟ್ ಮಾಡಿಟ್ಕೊಂಡ್ರು ಅಂದರೆ, ಮಣಿಪಾಲಕ್ಕೆ ಕರ್ಕೊಂಡು ಹೋಗ್ತಾರೆ. ಮಣಿಪಾಲಕ್ಕೆ ಕರ್ಕೊಂಡು ಹೋಗಿ ಒಂದೆರಡು ಸಲ ಟ್ರೀಟ್ಮೆಂಟು ನಡೆಯುತ್ತೆ. ಆದರೆ ಡಾಕ್ಟ್ರು ಬಿಡಿ ಹೇಳೇ ಹೇಳ್ತಾರೆ ಕ್ಯಾನ್ಸರ್ ಅದು ಬಂದ ಮೇಲೆ ಹೋಗೋದು ತುಂಬ ಕಷ್ಟ ಇದೆ ಹಾಗೆ ಅಂತ. ಆದರೆ ಅವ್ರ ಮನೆಯಲ್ಲಿ ರಾಯರನ್ನು ಎಷ್ಟು ಪೂಜೆ ಮಾಡ್ತಾರೆ ಅಂದರೆ, ಮಧ್ಯ ಆರಾಧನೆ ದಿವಸ ಮೂರು ದಿನ, ಅದರಲ್ಲೂ ಮಧ್ಯ ಆರಾಧನೆ ದಿವಸ ವಿಶೇಷವಾದಂಥ ಪೂಜೆ ನಡೆಯುತ್ತೆ. ತಲತಲಾಂತರದಿಂದ ನಡ್ಕೊಂಡು ಬಂದಿದೆ. ಅವರ ತಂಗಿ ಒಂದು ಮಾತು ಹೇಳಿದ್ರು ನನ್ನ ಹತ್ರ, ಈ ಸಲದ ಆರಾಧನೆ ಒಳಗೆ ನನ್ನ ಅಕ್ಕನಿಗೆ ಹುಷಾರಾಗಬೇಕು, ಯಾಕಂದ್ರೆ ರಾಯರನ್ನ ಆ ರೀತಿ ಸಂಭ್ರಮದಿಂದ ಖುಷಿಯಾಗಿ ಆಚರಿಸ್ತೇವೆ ನಾವು. ರಾಯರು ಇಂಥ ಒಂದು ಕರಿನೆರಳನ್ನ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಲ್ವ ಅಲ್ವ ಅಮ್ಮ ಅಂತ ಕೇಳಿದ್ರು. ಇಲ್ಲ, ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಖಂಡಿತ ಅದು ಏನಾದರೂ ಮಾಡ್ತಾರೆ, ನೀವು ಮೊದಲು ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗಿ ಅಂತ. ಸರಿ, ಇದು ಏನಾಯ್ತು ಗೊತ್ತಾ, ಡಾಕ್ಟ್ರಿಗೆ ಸವಾಲಾಗೋಯ್ತು ಇದು. ಇದು ಮಣಿಪಾಲ್ ಡಾಕ್ಟರ್ಗಳಿಗೆ ಸವಾಲಾಗೋಯ್ತು. ಎರಡು ಸಲ ಹೋಗ್ತಾರೆ, ಆಮೇಲೆ ಮೂರನೇ ಸಲ ಮತ್ತೆ ಹೋದ್ರೆ ಟೆಸ್ಟ್ ಮಾಡಿ ನೋಡಿದಾಗ ಡಾಕ್ಟರ್ಗಳಿಗೆ ಆಶ್ಚರ್ಯ. ಯಾಕಂದ್ರೆ ಆ ಕಾಯಿಲೆಯ ಯಾವ ಕುರುಹು ಅಲ್ಲಿರೋದಿಲ್ಲ. ಡಾಕ್ಟ್ರೇ ಬೆನ್ನು ತಟ್ಟಿ ಕಳಿಸಿದಾರಂತೆ, ಏನೂ ಇಲ್ಲ, ನಾವು ಇಷ್ಟು ತನಕ ಹೇಳಿದ್ದೇ ಸುಳ್ಳೇನೋ ಅನ್ನಬೇಕು, ಅಷ್ಟು ಚೆನ್ನಾಗಿದ್ದಾರೆ, ಗುಡ್ಡಮ್ಮ ಕರ್ಕೊಂಡು ಹೋಗಿ ಅಂತ. ಆದರೆ ಅವರಿಗೆ ಕೂದಲು ಸಹಿತ ಒಂದೇ ಒಂದು ಕೂದಲು ಸಹಿತ ಉದುರ್ಲಿಲ್ವಂತೆ. ತಲೆ ಕೂದಲು ಉದುರುತ್ತಲ್ವಾ ಕ್ಯಾನ್ಸರ್ ಆದವರಿಗೆ, ಆದರೆ ಒಂದೇ ಒಂದು ಕೂದಲು ಸಹಿತ ಉದುರಿಲ್ಲ. ಒಬ್ಬನೊಬ್ರಿಗೆ ಗೊತ್ತಾಗಿಲ್ಲ, ಗುಟ್ಟಾಗಿ ಟ್ರೀಟ್ಮೆಂಟ್ ಆಗಿದೆ. ರಾಯರ ಕೃಪಾಕಟಾಕ್ಷ ಆ ತಂಗಿಗೆ, ತಂಗಿ ಮಕ್ಕಳಿಗೆ, ಪ್ರತಿಯೊಬ್ಬರಿಗೂ ಒಂದೇ ಆಸೆ ಏನು ಅಂದ್ರೆ ಖಂಡಿತವಾಗಿಯೂ ರಾಯರು ಕಾಪಾಡೇ ಕಾಪಾಡ್ತಾರೆ ಅಂತ. ಅವರದ್ದೊಂದು ಇದೇನಿದೆ, ಮಂತ್ರಾಲಯಕ್ಕೆ ಆರಾಧನೆ ಮುಂಚಿತವಾಗಿ ಮಂತ್ರಾಲಯಕ್ಕೆ ಹೋಗ್ತಾರೆ, ಅಲ್ಲಿಂದ ಗುರುಗಳಿಂದ ಮಂತ್ರಾಕ್ಷತೆಯನ್ನ ತಗೊಂಡು ಬಂದೇ ಪೂಜೆಯನ್ನ ಮಾಡುವಂಥದ್ದವರು. ಹಾಗೆ ಅಲ್ಲಿ ಏನು ಬೇಕು ಹರಕೆಗಳನ್ನ ಹೊರ್ತಾರೆ. ಆ ಮಂತ್ರಾಲಯದಲ್ಲಿ ಏನು ಮಾಡಿಸ್ಬೇಕು, ಯಾವ ಸೇವೆ ಮಾಡಿಸ್ಬೇಕು ಅಕ್ಕನಿಗೆ ಅದನ್ನು ಹೊರ್ತಾರೆ. ಇವತ್ತು ಎಷ್ಟು ಖುಷಿಯಾಗಿ ಫೋನ್ ಮಾಡಿದ್ರಂದ್ರೆ ನನಗೆ ಅಷ್ಟು ಖುಷಿಯಾಗಿ ಫೋನ್ ಮಾಡಿದ್ದಾರೆ. ಅಮ್ಮ, ಅಕ್ಕ ಆಶ್ಚರ್ಯ, ಒಂದ್ಸಲ ಅಮ್ಮ ಅಂತಾರೆ, ಒಂದ್ಸಲ ಅಕ್ಕ ಅಂತಾರೆ. ನನಗೆ ಆಶ್ಚರ್ಯ ಅಂದ್ರೆ ಏನೇನು ಕುರುವೇ ಇಲ್ಲ ಅದು ಅಂತಾರೆ ಡಾಕ್ಟ್ರು, ಅದು ಬಂದ ಮೇಲೆ ಹೋಗೋದಿಲ್ಲ ಅಂತಾರೆ. ಆದ್ರೆ ಡಾಕ್ಟ್ರೇ ಆಶ್ಚರ್ಯ ಪಟ್ಬಿಟ್ರಮ್ಮ, ಏನೂ ಆಗಲ್ಲ, ಇನ್ ಏನ್ ಏನೂ ಇಲ್ಲ ಇಲ್ಲಿ, ಅವ್ರು ನಿಮ್ಮ ಅಕ್ಕನಿಗೆ ಹುಷಾರಿಲ್ಲ ಅಥವಾ ಇಂಥ ಕಾಯಿಲೆ ಅನ್ನೋ ದಾಖಲೇನೇ ಇಲ್ಲ, ಬರೀ ಸುಳ್ಳು ಸುಳ್ಳಾಗೋಯ್ತು, ಇದೊಂದು ಮಿರಾಕಲ್ ಆಗೋಯ್ತು ಅಂತ ಡಾಕ್ಟರ್ ಕಳಿಸ್ಕೊಡ್ತಾರೆ. ಅಂತೂ ಈ ಸಲದ ಆರಾಧನೆಯ ಒಳಗೆ ಅವರು ಪೂರ್ತಿಯಾಗಿ ಆರಾಮಾಗ್ತಾರೆ, ಸಂಭ್ರಮದಿಂದ ಆರಾಧನೆ ಆರಾಧನೆಯನ್ನು ಆಚರಣೆ ಮಾಡ್ತಾರೆ. ನೋಡಿ ಎಂಥ ವಿಚಿತ್ರ ಅಲ್ವಾ. ಈಗ ಮೊನ್ನೆ ಒಬ್ರು ಕಾಲ್ ಮಾಡಿದ್ರು, ಹೊಟ್ಟೆ ನೋವು ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ತೋರಿಸಿ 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 ಸಾಕಾಯ್ತು, ರಾಯರ ಪೂಜೆ ಪುರಸ್ಕಾರನೆಲ್ಲ ಮಾಡಿದ್ದೇವೆ, ಈಗೇನೋ ಬೇರೆ ಹೇಳ್ಬಿಡ್ತಾರೇನೋ ಅಂತ ಭಯ ಅಂತ. ಹೆದರಬೇಡಿ, ರಾಯರನ್ನ ನಂಬಿದ್ದೀರಿ ನೀವು, ರಾಯರನ್ನ ನಂಬಿದ ಮೇಲೆ ಯಾಕೆ ಹೆದರ್ತೀರಿ ಅಂತ ಧೈರ್ಯ ಕೊಟ್ಟಿದ್ದೀನಿ. ಬಹುಶಃ ಈ ಎಲ್ಲ ಒಂದು ಸಂದರ್ಭದಲ್ಲಿ ಅಗಾಧವಾಗಿ ನಾವು ಬೇಡೋದು ರಾಯರನ್ನ ಮಾತ್ರ, ಸಂಬಂಧಿಕರನ್ನು ಕೇಳೋದಿಲ್ಲ, ಏನಿಲ್ಲ. ನೆನಪಾಗೋದು ರಾಯರನ್ನ, ಯಾಕೆ ಹಿಂಗೆ ಮಾಡಿದ್ರಿ ನನಗೆ ಅನ್ನೋದು ಒಂದಾದರೆ, ನನ್ನನ್ನು ಕಾಪಾಡಿ ಅಂತ ಬೇಡೋದು ಇನ್ನೊಂದು. ಯಾಕಂದರೆ ಸಂಬಂಧಗಳ ಸಂಕೋಲೆಗಳನ್ನು ಎಳ್ಕೊಂಡಿರ್ತೇವೆ ನಾವು ಅಲ್ವಾ. ಈ ಕಡೆ ಗಂಡ, ಈ ಕಡೆ ಮಕ್ಕಳು, ಈ ಕಡೆ ಇನ್ನೊಬ್ರು, ಆ ಕಡೆ ಮತ್ತೊಬ್ರು, ಮಗದೊಬ್ರು, ಆ ಸಂಬಂಧಗಳ ಸೆಳೆತ ಇದ್ದಾಗ ಮನುಷ್ಯ ಯಾವತ್ತೂ ಇದನ್ನು ಯೋಚನೆ ಮಾಡಲ್ಲ, ನಾನು ಚೆನ್ನಾಗಿರಬೇಕು ಅದನ್ನೇ ಯೋಚನೆ ಮಾಡೋದು. ಎಷ್ಟೇ ಕಷ್ಟ ಬರಲಿ, ಒಂದು ಎಪ್ಪತ್ತೆಂಬತ್ತು ವರ್ಷ ಬದುಕಬೇಕು. ಕಷ್ಟ ಎಷ್ಟೇ ಬರಲಿ, ಕಷ್ಟ ನೋಡಿಲ್ವಾ, ಹೀಗೆ ಕಷ್ಟ ಹಿಂಗೆ ಸಾಧಿಸ್ಕೊಂಡು ಹೋಗ್ತೀವಿ. ಮಕ್ಕಳ ಮದುವೆ ನೋಡಬೇಕು, ಮೊಮ್ಮಕ್ಕಳು ನೋಡಬೇಕು, ಮೊಮ್ಮಕ್ಕಳ ಆಟ ಪಾಠ ನೋಡಬೇಕು, ಏನೇನೋ ಆಸೆಗಳು ಪ್ರತಿ ಒಬ್ಬ ಮನುಷ್ಯನಲ್ಲೂ ಇರುತ್ತೆ ಅಲ್ವಾ. ಹಾಗೆ ನೋಡಿ ಎಷ್ಟು ಜನ ಆ ಅಕ್ಕನಿಗೋಸ್ಕರ ಬೇಡಿದಾರಂದ್ರೆ, ಅವ್ರ ಮನೆಯಲ್ಲಿ ಪ್ರತಿ ಒಬ್ಬರು ಅವರಿಗೋಸ್ಕರ ಚಿಂತೆ ಮಾಡಿದ್ದಾರೆ. ಅವ್ರು ಅಂದ್ರೆ ಅವ್ರು ಹಾಗಿದ್ರು, ಮನೆಯಲ್ಲಿ ಹಾಗಿದ್ರು. ಆ ರೀತಿ ಸಂಸಾರವನ್ನ ಅಷ್ಟು ಚೆನ್ನಾಗಿ ನಡ್ಸ್ಕೊಂಡು ಹೋಗುವಂತ ಒಂದು ಗಂಡೆದೆಯ ಹೆಣ್ಣು ಅಂತ ಆ ರೀತಿ ಇದ್ರು ಅವರು. ಇವತ್ತು ಈಗ ಮತ್ತದು ಏನು ಮಾಡಬೇಕು, ಅದು ಒಂದು ವೃತ್ತಿ ಇದೆ ಅವರದ್ದು. ಆ ವೃತ್ತಿಗೆ ಏನು ಮಾಡ್ತಾ ಮಾಡ್ತಾ ಇದ್ದಾರೆ ಅದೇ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಹಾಗೆ ಗಟ್ಟುಗಾತಿಯಾಗಿ ಹಿಂದೆ ಹೇಗಿದ್ರು ಹಾಗೆ ಇದ್ರು. ಆ ಕರುಣಾಮಯಿ ವರ್ಷಂ ಪೂರ್ತಿ ಆರಾಧನೆ ನಡೆಯುತ್ತೆ ಆ ಮನೆಯಲ್ಲಿ. ಆರಾಧನೆ ನಡೆಯುವಂಥ ಆ ಮನೆಯಲ್ಲಿ ರಾಯರು ಇಂಥದ್ದನ್ನು ಖಂಡಿತವಾಗಿ ಕೊಡೋಕೆ ಸಾಧ್ಯ ಇಲ್ಲ. ಅಂತೂ ಆರು ತಿಂಗಳ ಒಳಗೆ ಎಲ್ಲ ಕ್ಲಿಯರ್ ಆಗಿದೆ. ಆರು ತಿಂಗಳೊಳಗೆ ಎರಡು ಸಲನೋ ಮೂರು ಸಲನೋ ಮಣಿಪಾಲ ಕರ್ಕೊಂಡು ಹೋಗಿದ್ದಾರೆ. ರಾಯರ ಮೇಲೆ ಇರುವಂಥ ದೃಢವಾದಂಥ ನಂಬಿಕೆ, ನಮ್ಮ ಮನೇಲಿ ಆರಾಧನೆ ನಡೆದೇ ನಡೆಯುತ್ತೆ, ಅಷ್ಟರೊಳಗೆ ನಮ್ಮ ಯಜಮಾನಿಗೆ ಕಡಿಮೆ ಆಗೇ ಆಗುತ್ತೆ. ನಮ್ಮ ಉಸಿರು ಅವಳು ಅಂತಾರೆ, ನಮ್ಮ ಉಸಿರು, ನಮ್ಮ ಅಕ್ಕ ನಮ್ಮ ಉಸಿರು ಅಂತಾರೆ. ಅಂಥ ಒಂದು ಉಸಿರನ್ನು ರಾಯರು ಪುನಃ ಆ ಉಸಿರನ್ನು ಕೊಟ್ಟು ಆ ಮನೆಯಲ್ಲಿ ಮತ್ತೆ ಸಂತೋಷವನ್ನು ಕೊಟ್ಟು ಆರಾಧನೆಯನ್ನು ಆಚರಣೆ ಮಾಡ್ಕೊಂಡಿದ್ದಾರೆ. ಎಷ್ಟು ಖುಷಿ ಆಗುತ್ತಲ್ವಾ, ಎಷ್ಟು ಖುಷಿ, ಎಷ್ಟು ಸಂಭ್ರಮದಿಂದ ಅವ್ರು ಹೇಳ್ತಾರೆ ಅಂದರೆ ನಮ್ಗೆ ಕೇಳ್ತಾ ಇದ್ದವರಿಗೆ ಆಶ್ಚರ್ಯ ಆಗ್ಬಿಡುತ್ತೆ. ಅದಕ್ಕೆ ರಾಯರಿಗೆ ಹೇಳೋದು ಕರುಣಾಮಯಿ, ಪ್ರಥಮವಾಗಿ ಹೇಳುವುದೇ ಅವರಿಗೆ ಕರುಣಾಮಯಿ ಅಂತೇವೆ. ಆಮೇಲೆ ಭವರೋಗ ವೈದ್ಯರು ಅಂತ ಕರೆಯೋದು, ಅವ್ರನ್ನ ಹೆಚ್ಚಾಗಿ ಕರುಣಾಮಯಿ ಅಂತ ಕರೆಯೋದು. ಅಂಥ ಒಂದು ತಲತಲಾಂತರದಿಂದ ನಡೆದು ಬರ್ ಬಂದಿರುವಂಥ ಆರಾಧನೆಯನ್ನ ರಾಯರು ನಿಲ್ಲಿಸ್ಕೊಳ್ಳೋಕ್ಕಂತೂ ಖಂಡಿತ ಸಾಧ್ಯ ಇಲ್ಲ ಅಲ್ವಾ. ಅಷ್ಟು ನಿಸ್ವಾರ್ಥ ಸೇವೆಯನ್ನ ಆ ಮನೆಯಲ್ಲಿ ಮಾಡ್ತಾರೆ. ಕೊನೆಗೂ ರಾಯರು ಆ ಭಕ್ತಿಗೆ ಮೆಚ್ಚಿದ್ದಾರೆ, ಅವರ ಒಂದು ಪ್ರೀತಿಗೆ ಮೆಚ್ಚಿ ಕೊನೆಗೂ ಅವರು ಮನೆಯ ಆ ಒಂದು ಹಿರಿಯ ಯಜಮಾನಿ ಏನಂತಾರೆ ಅವರನ್ನ ಉಳಿಸ್ಕೊಟ್ಟಿದ್ದಾರೆ. ಕ್ಯಾನ್ಸರ್ ಕಾಯಿಲೆನೇ ಇಲ್ಲ ಅನ್ನೋ ಮಟ್ಟ ಅನ್ನೋ ಮಟ್ಟಕ್ಕೆಲ್ಲ ಇಲ್ಲಮ್ಮ ಹೋಗಿ ಏನು ಕಾಯಿಲೆನೂ ಇಲ್ಲ, ಇಷ್ಟು ದಿವಸ ನಾವು ಇದೆ ಅಂತ ಹೇಳಿ ಟ್ರೀಟ್ಮೆಂಟ್ ಕೊಟ್ಟಿದ್ದು ಏನಕ್ಕಂತ ನಮಗೆ ಗೊತ್ತಾಗ್ತಾ ಇಲ್ಲ, ಇನ್ನು ಏನು ಹೆದರಬೇಡಮ್ಮ, ಆರಾಮಾಗಿರ್ತೀಯ ಅಂತ ಕಳಿಸ್ಕೊಟ್ಟಿದ್ದಾರೆ. ಇದು ಯಾರಿಂದ ಸಾಧ್ಯ? ಇದು ನಮ್ಮ ಕರುಣಾಮಯಿಯಿಂದ ಮಾತ್ರ ಸಾಧ್ಯ, ಎಲ್ಲರಿಂದಲೂ ಸಾಧ್ಯ. ನೆಪ ಮಾತ್ರ ಡಾಕ್ಟ್ರು ಅಷ್ಟೇ, ಡಾಕ್ಟ್ರು ತೋರಿಸ್ಬೇಕು, ನೆಪ ಅಷ್ಟೇ. ಅಂತೂ ಕೊನೆಗೂ ಆ ಉಸಿರನ್ನ ಉಸಿರಾಡಕ್ಕೆ ಬಿಟ್ಟಿದ್ದಾರೆ ನಮ್ಮ ರಾಯರು. ಹಾಗಿರುವಾಗ ನಾವು ನೀವು ಎಲ್ಲರೂ ನಂಬಿಕೆಯಿಂದ ದೃಢವಾಗಿ ರಾಯರನ್ನ ಪ್ರೀತಿ ಮಾಡೋಣ, ಭಕ್ತಿ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.